Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದೂರ ಎಂಟಕ್ಕಿಂತ ಹೆಚ್ಚಿನ ಚಿಕ್ಕ ಚಿಕ್ಕ ಇಂಗ್ಲೀಷ್ ವಾಕ್ಯಗಳನ್ನು ಕಲಿತಾ ಇದ್ದೀವಿ. ಈ ವಾಕ್ಯಗಳನ್ನು ನಾವು ಕಲಿಯುವುದರಿಂದ ನಮಗೆ ಇಂಗ್ಲೀಷ್ ಮಾತನಾಡಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಕಂಪ್ಲೀಟ್ಲಿ ಒಂದೂರ ಎಂಟು ಸೆಂಟೆನ್ಸಸ್ಗಳನ್ನು ಪ್ರಾಕ್ಟೀಸ್ ಮಾಡೋಣ ಬನ್ನಿ. ಈ ಚಾನೆಲ್ ಮೇಲೆ ಹೊಸವರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರದ ವಿಡಿಯೋ ನಿಮಗೆ ಈ ಚಾನೆಲ್ ಮೇಲೆ ಸಿಗ್ತಾ ಇರುತ್ತೆ. Without get any more time, let's start the video. First sentence ಈ ರೀತಿ ಇದೆ. ಎದ್ದೇಳು. ಎದ್ದೇಳು ಅಂದರೆ ವೇಕಪ್, ವೇಕಪ್. ಸ್ನಾನ ಮಾಡು. ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, ಟೇಕ್ ಬಾತ್. ಸ್ನಾನ ಮಾಡು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಟೇಕ್ ಬಾತ್ ಅಂತ ಹೇಳಬೇಕು. ಮತ್ತೆ ಪ್ರಯತ್ನಿಸು, ಟ್ರೈ ಅಗೇನ್, ಟ್ರೈ ಅಗೇನ್. ಸಂತೋಷವಾಗಿರು, ಬಿ ಹ್ಯಾಪಿ, ಬಿ ಹ್ಯಾಪಿ. ಅಲ್ಲಾಡಬೇಡ, don't move, don't move. ನನ್ನನ್ನು ನೋಡು, look at me, look at me. ಇಲ್ಲಿ ನೋಡು, ಇಲ್ಲಿ ನೋಡು ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳಬೇಕು, ಲುಕ್ here, look here. ತೆಗೆದುಕೋ, ಟೇಕ್ it. ಬೇರೆ ಏನಾದರೂ, ಎನಿಥಿಂಗ್ ಎಲ್ಸ್, ಎನಿಥಿಂಗ್ ಎಲ್ಸ್. ಮತ್ತೇನಿಲ್ಲ, ನಥಿಂಗ್ ಎಲ್ಸ್. ಮತ್ತೇನಿಲ್ಲ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, ನಥಿಂಗ್ ಎಲ್ಸ್ ಅಂತ. ಏನಾಯಿತು, what happened, what happened. ರುಚಿ ನೋಡು, ರುಚಿ ನೋಡು, ಟೇಸ್ಟ್ ಹೇಗಿದೆ ಅಂತ ಹೇಳಲಿಕ್ಕೆ ಇಂಗ್ಲೀಷ್ನಲ್ಲಿ ಈ ರೀತಿ ಹೇಳ್ತೀವಿ, ಟೇಸ್ಟ್ it, taste it. ರುಚಿ ನೋಡು, ಟೇಸ್ಟ್ it. ನನಗೆ ಕೊಡು, ಗಿವ್ ಮೀ, ಗಿವ್ ಮೀ. ಇದು ಒಂದು, this one, this one. ಅದು ಒಂದು, that one, that one. ನನಗೆ ತೋರಿಸು, ಶೋ ಮೀ, ಶೋ ಮೀ. ನನ್ನ ಮಾತು ಕೇಳು, listen to me, listen to me. ನನಗೆ ಗೊತ್ತಿಲ್ಲ, I don't know, I don't know. Next sentence, ಎದ್ದು ನಿಲ್ಲು, ಸ್ಟ್ಯಾಂಡ್ ಅಪ್. ಇದನ್ನು ತಿನ್ನು, ಈಟ್ it, ಇಲ್ಲಿ ಬಾ. Come here. Come here. ಸುಮ್ಮನಿರು. Be quiet. Be quiet. ಒಳಗೆ ಬನ್ನಿ. Come in. Come in. ತಯಾರಾಗು. Get ready. Get ready. ಅಳಬೇಡ. Don't cry. Don't cry. ಕೂಗಬೇಡ. Don't shout. Don't shout. ತಾಳ್ಮೆಯಿಂದಿರಿ, ತಾಳ್ಮೆಯಿಂದಿರು ಅಂತ ಹೇಳಲಿಕ್ಕೆ have patience. Have patience. Next sentence, ಬಾಯಿ ಮುಚ್ಚು. Shut up. Shut up. ಅದನ್ನು ಮುಟ್ಟಬೇಡ. Don't touch that. Don't touch that. ಮುಂದುವರೆಯಿರಿ. Go ahead. Go ahead. ಸರಿಯಾಗಿ ವರ್ತಿಸಿ. Behave properly. Behave properly. ಪಕ್ಕಕ್ಕೆ ಸರಿಸಿ. Move aside. Move aside. ಮರೆಯಬೇಡ. Don't forget. Don't forget. ನಾನು ಮರೆತೆ. I forgot. I forgot. ನಾಚಿಕೆ ಪಡಬೇಡ. Don't be shy. Don't be shy. ಏನಿದು? ಏನಿದು ಅಂತ ಹೇಳಲಿಕ್ಕೆ what is it? What is it? ಏನಿದು? What is it? Next sentence, ಅದು ಹೇಗಿದೆ? How is that? How is that? ನನಗೇನು ಬೇಡ. ನನಗೇನು ಬೇಡ. I want nothing. I want nothing. ಏನೀಗ? So what? ಏನೀಗ? So what? ಊಟ ಬಡಿಸು. Serve the food. Serve the food. ಇದನ್ನು ಬಳಸು. Use this. Use this. ಮತ್ತಷ್ಟು ಹೇಳು. Tell me more. Tell me more. ಅಂಗಿ ಹಾಕಿಕೊ. Wear the shirt. Wear the shirt. ಜೋರಾಗಿ ಓದು. Read aloud. Read aloud. ನಾನು ಕೂಡ. Me too. Me too.
Next sentence, ಬೇಗ ಬಾ. Come fast. Come fast. ಏನಾದರೂ ತೊಂದರೆ? Any problem? Any problem? ಎಷ್ಟು ಮೂರ್ಖ. How foolish. How foolish. ಶಾಂತವಾಗು. Calm down. Calm down. ಇದು ಸುಲಭ. It's easy. ವಿಶೇಷವೇನಿಲ್ಲ. Nothing special. Nothing special. ಅದು ಸಾಕು. That's enough. That's enough. ದೂರವಿರು. Stay away. ನನ್ನನ್ನು ನಂಬು. Believe me. Believe me. Next sentence ಈ ರೀತಿಯಾಗಿದೆ. ಅಲ್ಲಿ ನಿಲ್ಲು. Stop there. ಕೆಟ್ಟದ್ದಲ್ಲ. Not bad. Not bad. ನೇರವಾಗಿ ಹೋಗಿ. Go straight. Go straight. ಅದು ಸರಿ ಇದೆ. That's all right. That's all right. ನೀನು ಕೂಡ. You too. You too. ಆದರೆ ಯಾಕೆ? But why? But why? ಇದು ಒಳ್ಳೆಯದು. It's good. It's good. ಅದು ಸತ್ಯ. ಅದು ಸತ್ಯ. That's true. That's true. ಎಷ್ಟು ದುಃಖ. How sad. How sad. Next sentence, ನಟಿಸಬೇಡ. ನಟಿಸಬೇಡ ಅಂತ ಹೇಳಲಿಕ್ಕೆ Don't pretend. Don't pretend. ಇದನ್ನು ಪ್ರಯತ್ನಿಸು. Try this. ಇದನ್ನು ಪ್ರಯತ್ನಿಸು. Try this. ಇಲ್ಲೇ ಇರು. ಇಲ್ಲೇ ಇರು ಅಂತ ಹೇಳಲಿಕ್ಕೆ Stay here. Stay here. ಹೋಗ್ತಾ ಇರು. Keep going. Keep going. ಇದನ್ನು ಪಡೆಯಿರಿ. Get this. Get this. ಪರವಾಗಿಲ್ಲ. Never mind. Never mind. ಎಲ್ಲ ಚೆನ್ನಾಗಿದೆ. All is well. All is well. ವೇಳೆ ಆಯಿತು ಅಥವಾ ಸಮಯ ಆಯಿತು ಅಂತ ಹೇಳಲಿಕ್ಕೆ Time's up. Time's up. ನೀವು ಮೊದಲು. You first. You first. Next sentence, ನನಗೆ ಗೊತ್ತಿತ್ತು. I knew it.
ನನಗೆ ಹಸಿವಾಗಿದೆ. I am hungry. I am hungry. ನಾನು ಮಾಡಬಲ್ಲೆ. I can do it. I can do it. ಇದನ್ನು ಮಾಡಬೇಡ. Don't do it. Don't do it. ಇರಲಿ ಬಿಡಿ. Let it be. Let it be. ಇರಲಿ ಬಿಡಿ. Let it be. ಇರಬಹುದು. ಇರಬಹುದು ಅಂತ ಹೇಳಲಿಕ್ಕೆ ಮೇ ಬಿ. ಮೇ ಬಿ. ತಡ ಮಾಡಬೇಡ. ಈ ವಾಕ್ಯಗೆ ಹೇಳ್ತೀವಿ don't delay. Don't delay. ಅಗತ್ಯವಿಲ್ಲ ಅಥವಾ ಅವಶ್ಯಕತೆ ಇಲ್ಲ ಅಂತ ಹೇಳಲಿಕ್ಕೆ ನೋ ನೀಡ್. ನೋ ನೀಡ್. ಗೊತ್ತಾಯಿತು. Got it. Got it. Next sentence, ಒಳಗಡೆ ಇರು. Stay inside. Stay inside. ವೇಗವಾಗಿ ಮಾಡಿ. Do fast. ನಂತರ ಏನು? Then when. ಏನಾದರೂ ಹೇಳು. Say something. Say something. ಮತ್ತೊಮ್ಮೆ. Once more. Once more. ಹಾಗೆ ಸುಮ್ಮನೆ. ಹಾಗೆ ಸುಮ್ಮನೆ ಅಂತ ಹೇಳಲಿಕ್ಕೆ just like that. Just like that. ಒಮ್ಮೆ ಹೋಗಿ. Go at once. Go at once. ಹೀಗೆ ಮುಂದುವರೆಸು. ಹೀಗೆ ಮುಂದುವರೆಸು ಅಂತ ಹೇಳಲಿಕ್ಕೆ keep it up. Keep it up. ನಿಮ್ಮ ಬಗ್ಗೆ ಯೋಚಿಸಿ. Think yourself. Think yourself. Next sentence, ಇದನ್ನು ಬದಲಿಸು. Change it. Change it. ಮತ್ತೆ ಸಿಗೋಣ. See you again. See you again. ಅಲ್ಲಿ ಸಿಗೋಣ. ಅಲ್ಲಿ ಸಿಗೋಣ ಅಂತ ಹೇಳಲಿಕ್ಕೆ see you there. See you there. ಮಾತನಾಡುತ್ತಾ ಇರು. Keep talking. Keep talking. ಮತ್ತೊಮ್ಮೆ ಯೋಚಿಸು. ಮತ್ತೊಮ್ಮೆ ಯೋಚಿಸು ಅಂತ ಹೇಳಲಿಕ್ಕೆ ಥಿಂಕ್ ಅಗೇನ್. Think again. ಅವರು ನಿರ್ಧರಿಸಲಿ. Let them decide. Let them decide. ಪುನಃ ಆಲೋಚಿಸು. Think again. Think again. ನಾನು ಒಪ್ಪುತ್ತೇನೆ. ನಾನು ಒಪ್ಪುತ್ತೇನೆ ಅಂತ ಹೇಳಲಿಕ್ಕೆ I agree. I agree. ಕಾಳಜಿ ವಹಿಸಿ. Take care. Take care. Next sentence, ಅನುಮಾನವಿಲ್ಲ. No doubt. No doubt.
ಒಳ್ಳೆಯ ಉಪಾಯ. Good idea. Good idea. ಅವನನ್ನು ನಿಲ್ಲಿಸು. Stop him. Stop him. ಹಿಂದೆ ತಿರುಗು. Turn back. Turn back. ನಿಮ್ಮ ಸರದಿ ಅಥವಾ ನಿಮ್ಮ ಪಾಳಿ, ನಿಮ್ಮ ಸರದಿ ಅಂತ ಹೇಳಲಿಕ್ಕೆ your turn. Your turn. ಯಾರಿಗೆ ಗೊತ್ತು? Who knows? Who knows? ಜೊತೆಯಲ್ಲಿ ಬಾ ಅಂತ ಹೇಳಲಿಕ್ಕೆ come along. Come along. ಎಲ್ಲರಿಗೆ ಹೇಳು. Tell everyone. Tell everyone. ಅವರು ಬಂದರು. They arrived. They arrived. ಅವರು ಬಂದರು ಅಂತ ಹೇಳಲಿಕ್ಕೆ they arrived ಅಂತ ಹೇಳಬೇಕು. ಹೇ ಗೈಸ್, ನಾವು ನಿಮಗೋಸ್ಕರ ಸುಲಭವಾಗಿ ಇಂಗ್ಲೀಷನ್ನು ಕಲಿಯಲಿಕ್ಕೆ, kannada ಮುಖಾಂತರ ಈಸಿಯಾಗಿ ಇಂಗ್ಲೀಷನ್ನು ಕಲೀಲಿಕ್ಕೆ ನಾವು ನಿಮಗೋಸ್ಕರ ಹದಿನಾರು ಪಿ ಡಿ ಎಫ್ ಬುಕ್ಸ್ಗಳನ್ನು ರೆಡಿ ಮಾಡಿದ್ದೇವೆ. ಈ ಪಿ ಡಿ ಎಫ್ ಬುಕ್ಸ್ಗಳನ್ನು ಪಡೆದುಕೊಳ್ಳಲು ಈ ಒಂದು ನಂಬರ್ ಮೇಲೆ ವಾಟ್ಸಪ್ ಮೇಲೆ ಎಸ್ ಎಮ್ ಎಸ್ ಮಾಡಿ ನಮ್ಮ ಇಂಗ್ಲೀಷ್ ಸ್ಪೀಕಿಂಗ್ ಕೋರ್ಸಿನ ಕಂಪ್ಲೀಟ್ಲಿ ಹದಿನಾರು ಪಿ ಡಿ ಎಫ್ ಬುಕ್ಸ್ಗಳನ್ನು ಈಗಲೇ ಪಡೆದುಕೊಳ್ಳಿ. Thank you.